ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ಒಂದು ಬಿಗ್ ಸೇಲ್ ಅನೌನ್ಸ್ ಮಾಡ್ತಾ ಇದ್ದೀನಿ. ಸೊ ಅದರ ವಿಡಿಯೋನ ನನ್ನ ಬ್ಲಾಗ್ ಚಾನಲಲ್ಲೇ ಶೇರ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲ ಸಿಕ್ಸ್ಟೀನ್ ಇಯರ್ಸ್ ಮತ್ತು ಸಿಕ್ಸ್ಟೀನ್ ಇಯರ್ಸ್ ಒಳಗಡೆ ಇರುವಂಥ ಹೆಣ್ಮಕ್ಳಿಗೆ one year to sixteen years available ಇದೆ. ನಾನು ಅವೈಲಬಲ್ ಸೈಜಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಎಲ್ಲನೂ ಒಂದೇ ಆಫರ್ ಪ್ರೈಸು, ಬಿಗ್ ಸೇಲ್ ಅಂತ ಹೇಳ್ಬೋದು. ಸೇಲ್ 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 ಅಂತ ಅನೌನ್ಸ್ ಮಾಡ್ಬೋದು. ಸೊ ಬಿಗ್ ಸೇಲ್ ಅನೌನ್ಸ್ ಮಾಡ್ತಾ ಇದ್ದೀವಿ. ಯಾವುದೇ ತಗೊಳ್ಳಿ, ನಾವು ಇದನ್ನು up to two thousand five ಹಂಡ್ರೆಡ್ವರೆಗೂ sale ಮಾಡಿದ್ದೀವಿ. ಬಟ್ ಇವಾಗ ಆಫರಲ್ಲಿ ಕೊಡ್ತಾ ಇರೋದ್ರಿಂದ ಯಾವುದೇ ತಗೊಂಡ್ರು triple nine nine ninety nine ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ಎಲ್ಲ ಸೈಜಸ್ ಮಿಕ್ಸ್ ಆ್ಯಂಡ್ ಮ್ಯಾಚ್ ಇದೆ. ಎಲ್ಲನೂ ಎಲ್ಲ ಸೈಜಲ್ಲೂ ಸಿಗುತ್ತೆ ಅಂತಲೇ ಎಲ್ಲ ಕೆಲವೊಂದಷ್ಟು ಪೀಸಸ್ ಮಾತ್ರ ಉಳಿದಿದೆ. ಬಟ್ ಕೆಲವೊಂದು ನ್ಯೂ ಅರೈವಲ್ ಕೂಡ ಇದೆ. ಸೊ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಡಿಸೈನ್ ಒಂದೊಂದೇ ತೋರಿಸ್ತೀನಿ. ಸೊ ಅದರಲ್ಲಿ ಅವೈಲಬಲ್ ಕಲರ್ ಸೈಜಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬನ್ನಿ, ಮೊದಲನೇದಾಗಿ ಎಲ್ಲ ಎಲ್ಲನೂ ಇದೆಲ್ಲ ಎಲ್ಲನೂ. ಸೊ ಮೊದಲನೇದಾಗಿ ಥರ್ಟಿ ಟೂ ಸೈಜಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲನೂ ಅಷ್ಟೇ ಕ್ರಾಪ್ ಟಾಪ್, ಲೆಹೆಂಗಾ ಮತ್ತು ಲಂಗ ಬ್ಲೌಸ್ ಈ ಥರ ಎಲ್ಲ ಇರುತ್ತೆ. ಸೊ ನೋಡಿ, ಬ್ಲೌಸ್ ಎಂಬ್ರಾಯ್ಡ್ರಿ. ನೀವು ಸಿಂಗಲ್ ಬ್ಲೌಸ್ ಎಂಬ್ರಾಯ್ಡ್ರಿಗೆ up to six hundred to eight hundred ಕೊಡಬೇಕು. ಸಿಲ್ಕ್ ಫ್ಯಾಬ್ರಿಕಲ್ಲಿ ಇದೆ, ನಿಮಗೆ ಪ್ಯೂರ್ ಸಿಲ್ಕಲ್ಲಿ ಸಿಗುತ್ತೆ ಇದು. ಸೊ ಇದಕ್ಕೆ ಲೆಹೆಂಗಾ ಬಂದು ಈ ಥರ ಇದೆ, ನೋಡ್ಬೋದು. ಸೊ ಟ್ರಿಪಲ್ ನೈನ್ ಓನ್ಲಿ. ನಾನು ಯಾವುದೇ ತೋರಿಸಿದ್ರು ಕೇವಲ ನೈನ್ ನೈಂಟಿ ನೈನ್ ಮಾತ್ರ. ಸೊ ನೋಡ್ಬೋದು, ಇದಕ್ಕೆ ಸ್ಲೀವ್ಸ್ ಬಂದು ಈ ಥರ ಬಫಲ್ ಬಂದಿದೆ. ಇದಕ್ಕೆ ದುಪ್ಪಟ್ಟ ಬಂದು ಈ ಥರ ಮ್ಯಾಚಿಂಗಲ್ಲಿ ಇದೆ. ನೀವು ಬೇರೆ ದುಪ್ಪಟ್ಟ ಪೇರಪ್ ಮಾಡ್ಕೋಬೇಕು, ಬಟ್ ಇದು ಮ್ಯಾಚಿಂಗಲ್ಲಿ ಕೊಟ್ಟಿದ್ದಾರೆ. ಸೊ ನೋಡ್ಬೋದು, ಹಿಂಗೆ ಕಾಣುತ್ತೆ. ನಾನು ತೋರಿಸ್ತಿರೋಂಥ ಸೈಜ್ ಬಂದು ತರ್ಟಿ ಟು. ಸೊ ನೋಡಿ, ಈ ಥರ ಇದೆ. ಸೊ ಇದು ಅಪ್ ಟು ನಿಮಗೆ ಯಾವೆಲ್ಲ ಸೈಜ್ ಅವೈಲಬಲ್ ಇದೆ ಅಂತ ಇವಾಗ ತೋರಿಸ್ತೀನಿ. ಮೊದಲನೇದಾಗಿ ನಾನು ತೋರಿಸ್ತಿರೋದು yellow with pink colour combination. So ಇದು ಸೈಜ್ ಬಂದು thirty two. So starting size fourteen, one year ಬೇಬಿಗೆ available ಇದೆ. ಆ್ಯಂಡ್ ಅದಾದಮೇಲೆ ಸೈಜ್ ಟ್ವೆಂಟಿ ಫೋರ್ ಅವೈಲಬಲ್ ಇದೆ, ಟೂ ಟೂ ಆ್ಯಂಡ್ ಹಾಫ್ ಇಯರ್ಗೆ perfect. So next size twelve. ನಿಮಗೆ ಸೈಜ್ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಪಾಪು ಫ್ರಾಕ್ ಹಿಂದೆಗಡೆ ಸೈಜ್ ಹಾಕಿರ್ತಾರೆ. ಸೊ ನೋಡಿ, ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೈಜ್ ತರ್ಟಿ ಅವೈಲಬಲ್ ಇದೆ. And next size thirty eight available ಇದೆ, ಸಿಕ್ಸ್ಟೀನ್ ಪ್ಲಸ್ ಕೂಡ ಆಗುತ್ತೆ ಇದು. So next size twenty eight available ಇದೆ. So next ಇದು ಸೈಜ್ ಟ್ವೆಂಟಿ ಸಿಕ್ಸ್ ಅವೈಲಬಲ್ ಇದೆ. So next size eighteen available ಇದೆ. ಟ್ವೆಲ್ಲಿಂದಾನು ಸ್ಟಾರ್ಟಿಂಗ್ ಟ್ವೆಲ್ಲಿಂದಾನು ತರ್ಟಿ ಏಯ್ಟ್ ಸಿಕ್ಸ್ವರೆಗೂ ಇದೆ ನೋಡಿ. At last size thirty six available ಇದೆ. ಸೊ ನಿಮ್ಗೆ ಇದರಲ್ಲಿ ಯಾವುದೇ ಬೇಕಂದ್ರೆ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಸೈಜ್ ನಾನೀಗ ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ, ಹೇಳಿರೋ ಸೈಜಸ್ ಮಾತ್ರ ಅವೈಲಬಲ್ ಇರುತ್ತೆ. ಸೈಜ್ ಟ್ವೆಲ್ಲಿಂದ ಥರ್ಟಿ ಸಿಕ್ಸ್ವರೆಗೂ ಅವೈಲಬಲ್ ಇದೆ, ಇವನ್ ತರ್ಟಿ ಏಯ್ಟ್ವರೆಗೂ ಅವೈಲಬಲ್ ಇದೆ. ಬೇಕಿದ್ರೆ ಬೇಗ ಆರ್ಡರ್ ಪ್ಲೇಸ್ ಮಾಡಿ. ಸೊ ನೆಕ್ಸ್ಟು ಅದರಲ್ಲೇ ಬ್ಲೂ ಕಲರ್. ಸೊ ನೋಡ್ಬೋದು, ಎನಿ ಸೈಜ್, ನೀವು ಚಿಕ್ಕ ಸೈಜಿಂದ ದೊಡ್ಡ ಸೈಜ್ವರೆಗೂ ಒಂದೇ ಪ್ರೈಸ್ ಇರುತ್ತೆ. ಸೊ ನೋಡಿ, ಅದರಲ್ಲೇ ಎಲ್ಲೋ ಮತ್ತು ಪಿಂಕ್ ಏನು ತೋರಿಸೋದ್ರಲ್ಲೇ ರಾಯಲ್ ಬ್ಲೂ ಹಾಗೇನೆ ಪಿಂಕು. ಸೊ ಎಂಬ್ರಾಯ್ಡ್ರಿ ನೋಡಿ, ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೇನೆ ಬ್ಯಾಕ್ ಸೈಡ್ ಅಷ್ಟೇ ನೋಡಿ, ಓವರ್ ಲ್ಯಾಪ್ ಮಾಡಿದ್ದಾರೆ ಎಲ್ಲ, ಫಿನಿಶಿಂಗ್ ವಿತ್ ಲೈನಿಂಗ್ ಅಂತ ಹೇಳ್ಬೋದು, ಮಕ್ಕಳಿಗೆ ಚುಚ್ಚಬಾರ್ದು ಅಂತ. ಹಾಗೆ ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ಸೊ ನೋಡಿ, ಹಾಗೇನೆ ಈ ಲೆಹೆಂಗಾನು ಅಷ್ಟೇ ಸೂಪರ್ ಸಾಫ್ಟ್ ಇದೆ. ಹಾಗೆ ಬಾರ್ಡರ್ ಕೊಟ್ಟಿದ್ದಾರೆ, ಇದಕ್ಕೆ ಅಷ್ಟೇ ಮ್ಯಾಚಿಂಗ್ ದುಪ್ಪಟ್ಟ ಬಂದಿದೆ. ಸೊ ಇವಾಗ ನಾನು ತೋರಿಸಿರೋಂಥ ಸೈಜ್ ಬಂದು ಫೋರ್ಟೀನ್, ಮೀನ್ಸ್ ಒನ್ ಇಯರ್ ಬೇಬಿಗೆ ಆಗುತ್ತೆ ಇದು. ಒನ್ ಇಯರ್ ಒನ್ ಇಯರ್ ಒಳಗಡೆ ಇರುವಂಥ ಮಕ್ಳಿಗೆ ಆಗುತ್ತೆ. ಇದರಲ್ಲಿ ಸೈಜ್ ಏಯ್ಟೀನ್ ಇದೆ. ನೆಕ್ಸ್ಟು ಸೈಜ್ ಸಿಕ್ಸ್ಟೀನ್ ಇದೆ. ನೆಕ್ಸ್ಟ್ ಬಂದು ಥರ್ಟಿ ಸಿಕ್ಸ್ ಅವೈಲಬಲ್ ಇದೆ. ಸೊ ನೆಕ್ಸ್ಟು ಟ್ವೆಲ್ ಅವೈಲಬಲ್ ಇದೆ. ಸಿಕ್ಸ್ ಮಂತ್ಸ್ ಬೇಬಿಗೂ ಕೂಡ ಸಿಗುತ್ತೆ. ಸೊ ಸೈಜ್ ಥರ್ಟಿ ಅವೈಲಬಲ್ ಇದೆ. Size twenty two, next size twenty six, next size thirty two, at last twenty eight. ಇಷ್ಟು ಸೈಜ್ ಅವೈಲಬಲ್ ಇದೆ. ನಾನು ಸ್ಕ್ರೀನ್ಶಾಟ್ ತಗೊಳ್ಳಿ, ಸೈಜ್ ನಂಬರ್ ಹೇಳಿ, ನಾವು ಅಲ್ಲಿಗೆ ಬ್ಲಾಕ್ ಮಾಡ್ತೀವಿ. ಸೊ ನೆಕ್ಸ್ಟು ಡಿಸೈನ್ ಬಂದು ಇದು ಬಂದು ಕ್ರಾಪ್ ಟಾಪ್ ಲೆಹೆಂಗಾ. ಸೊ ನೋಡ್ಬೋದು, ಇದ್ರ ಫಿನಿಶಿಂಗ್ ಅಂತೂ ನೀವು ಕೇಳೋಂಗೆ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್ ಅಂತ. ಸೊ ನಿಮಗೆ ಸ್ಲೀವ್ಸ್ ಬೇಕಂದರೆ ಇನ್ನರ್ ಸ್ಲೀವ್ಸ್ ಅಟ್ಯಾಚ್ ಆಗಿರುತ್ತೆ. ಹಾಗೆ ಇನ್ಸೈಡ್ ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಹಾಗೆ ಇದರಲ್ಲಿ ನೆಕ್ ಪ್ಯಾಟರ್ನಲ್ಲಿ ಈ ಥರ ಹ್ಯಾಂಡ್ ವರ್ಕ್, ಇದು ಕಂಪ್ಲೀಟ್ಲಿ ಹ್ಯಾಂಡ್ ವರ್ಕ್ ನೋಡ್ಬೋದು. ಸೊ ಬ್ಯಾಕ್ ಸೈಡ್ ಜಿಪ್ ಕೂಡ ಅವೈಲಬಲ್ ಇದೆ. ಸೊ ಇದು ಕ್ರಾಪ್ ಟಾಪ್, ಇದು ಶಾರ್ಟ್ ಆಗಿ ಬರುತ್ತೆ ಅಷ್ಟೇ. ಸೊ ಇದಕ್ಕೆ ಲೆಹೆಂಗಾ ಇದು ನಮ್ಮ ಶಾಪಲ್ಲಿ ತುಂಬ ಚೆನ್ನಾಗಿ ಹೋಯ್ತು ಇದು. ಇದು ಮತ್ತೆ ಬ್ಲ್ಯಾಕ್ ಕಲರ್ ಒಂದಿದೆ ಇದರಲ್ಲಿ, ತುಂಬ ಚೆನ್ನಾಗಿ ಹೋಯ್ತು. ಸೊ ನೋಡಿ, ಈ ಥರ ಫ್ಲೋರಲ್ ಪ್ರಿಂಟ್ ವಿತ್ ಸೀಕ್ವೆನ್ಸ್ ಚಮ್ಕಿ ವರ್ಕ್ ಅಂತ ಹೇಳ್ಬೋದು. ಸೊ ಇದಕ್ಕೂ ಅಷ್ಟೇ ಮ್ಯಾಚಿಂಗ್ ದುಪ್ಪಟ್ಟ ಇದೆ. So triple nine only. So ಇದು ಅವೇ ಸೈಜ್ ನೋಡೋಣ, ಟ್ವೆಂಟಿ ಫೋರ್ ಇದೆ. ಅವೈಲಬಲ್ ಸೈಜಸ್ ನೋಡ್ತಾ ಹೋಗೋಣ. ಟ್ವೆಂಟಿ ಏಯ್ಟ್ ಇದೆ, So next sixteen size available ಇದೆ. So next eighteen size available ಇದೆ. ಆ್ಯಂಡ್ ಥರ್ಟಿ ಸಿಕ್ಸ್ ದೊಡ್ಡ ಸೈಜ್ ಕೂಡ ಅವೈಲಬಲ್ ಇದೆ ಇದರಲ್ಲಿ. So last thirty two available ಇದೆ. ಸೊ ಇಷ್ಟು ಸೈಜಸ್ ಅವೈಲಬಲ್ ಇದೆ. ಸೊ ನೆಕ್ಸ್ಟು ಇದು ಬಂದು ಸಖತ್ತು ಟ್ರೆಂಡಿ ಆಗಿರೋ ಕ್ರಾಪ್ ಟಾಪ್ ಲೆಹೆಂಗಾನೆ. ಸೊ ಇದು ನೆಕ್ ನೆಕ್ಕಲ್ಲಿ ಏನು ಬಂದಿದೆ, ಇದು ಹ್ಯಾಂಡ್ ವರ್ಕ್ ಜೊತೆಗೆ not work ಕೂಡ ಇದೆ. ಹಾಗೆ ಇದು ಸೂಪರ್ ಸಾಫ್ಟ್ ಫ್ಲೋರಲ್ ಪ್ರಿಂಟ್ ಇರುವಂಥ distemper colour top. Back side ಈ ಥರ ಇದೆ, ಬ್ಯಾಕ್ ಸೈಡ್ ಹುಕ್ಕು ಜೊತೆಗೆ ಟೈಯಿಂಗ್ ಕೂಡ ಇದೆ. ನಿಮಗೆ ಸ್ಲೀವ್ಸ್ ಬೇಕು ಅಂದರೆ ಇನ್ಸೈಡ್ ಅಟ್ಯಾಚ್ ಆಗಿದೆ. ಸೊ ಇದಕ್ಕೆ ಲೆಹೆಂಗಾ ಸ್ವಲ್ಪ ನೆಟ್ಟೆಡಲ್ಲಿ ಬರುತ್ತೆ, ನೋಡ್ಬೋದು. ಲೆಹೆಂಗಾ ಈ ಥರ ಬರುತ್ತೆ, only at triple nine. So ಇದನ್ನು ನಾನು ತೌಸಂಡ್ ಏಯ್ಟ್ ಹಂಡ್ರೆಡ್ಗೂ ಮಾರಿದ್ದೀನಿ ಶಾಪಲ್ಲಿ. ಸೊ ನೋಡಿ, ದುಪ್ಪಟ್ಟ ಈ ಥರ ನೆಟ್ಟೆಡಲ್ಲಿ ಬರುತ್ತೆ. ಸೊ ಈ ಥರ ನೋಡಿ ಹಿಂಗಿದೆ, only at triple nine. Size ಬಂದು ಟ್ವೆಂಟಿ ಸಿಕ್ಸ್. ಸೊ ಇದರಲ್ಲಿ first size thirty six, so second ಬಂದು ಥರ್ಟಿ ಟೂ ಸೈಜ್ ಅವೈಲಬಲ್ ಇದೆ ಇದರಲ್ಲಿ. ಅದಾದಮೇಲೆ twenty eight, twenty thirty eight available ಇದೆ. ಜೊತೆಗೆ ಟ್ವೆಂಟಿ ಫೋರ್ ಅವೈಲಬಲ್ ಇದೆ. ಸೊ ಥರ್ಟಿ ಫೋರ್ ಅವೈಲಬಲ್ ಇದೆ. ನೆಕ್ಸ್ಟ್ ಸಿಕ್ಸ್ಟೀನ್ ಅವೈಲಬಲ್ ಇದೆ. ನೆಕ್ಸ್ಟ್ ಟ್ವೆಂಟಿ ಅವೈಲಬಲ್ ಇದೆ. ಜೊತೆಗೆ ಅಟ್ ಲಾಸ್ಟ್ ಟ್ವೆಂಟಿ ಟೂ ಕೂಡ ಇದರಲ್ಲಿ ಅವೈಲಬಲ್ ಇದೆ. ಸೊ ನಾನು ಇವಾಗ ಏನು ತೋರಿಸಿದೆ ನೆಟ್ಟೆಡ್ ಕ್ರಾಪ್ ಟಾಪು, ಅದರಲ್ಲಿ ಇಷ್ಟು ಸೈಜಸ್ ಅವೈಲಬಲ್ ಇದೆ. ನೆಕ್ಸ್ಟ್ ಅದೊಂದು ಲೆಹೆಂಗಾ. ಸೊ ನೋಡಿ, ಟಾಪ್ ಈ ಥರ ಬರುತ್ತೆ. ಸೊ ಇದು ಪ್ಯಾರೋಟ್ ಗ್ರೀನ್ ಹಾಗೆ ಪಿಂಕ್ ಕಲರ್ ಕಾಂಬಿನೇಷನ್, ಎಂಬ್ರಾಯ್ಡ್ರಿ ಈ ಥರ ಇರುತ್ತೆ. ಆಲ್ ಓವರ್ ಬುಟ್ಟ ಅಂದರೆ ಜರಿ ಬುಟ್ಟಾಸ್ ಇದೆ, ಕೆಳಗಡೆ ಫ್ರಿಲ್ಲು. ಸೊ ಇದಕ್ಕೆ ಈ ಥರ ಕಲಂಕಾರಿ ಪ್ರಿಂಟಲ್ಲಿ ಲೆಹೆಂಗಾ ವಿತ್ ಹೆವಿ ಬಾರ್ಡರ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಇದಕ್ಕೆ ಇನ್ನರ್ ಲೈನಿಂಗ್ ಇದೆ, ಹಾಗೆ ಸ್ಲೀವ್ಸ್ ಈ ಥರ ಪಫ್ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡ್ಬೋದು. ಸೊ ಇದಕ್ಕೆ ದುಪ್ಪಟ ಕೂಡ ಇದೆ, ಗ್ರೀನ್ ಕಲರಲ್ಲಿ ದುಪ್ಪಟ ಬರುತ್ತೆ ಇದಕ್ಕೆ. ಸೊ ಈ ಸೈಜ್ ನಾನು ತೋರಿಸ್ತಾ ಇರೋದು ಥರ್ಟಿ ಸಿಕ್ಸ್ ಸೈಜಲ್ಲಿ ಇದೆ. ಸೊ ನೆಕ್ಸ್ಟ್ ಯಾವೆಲ್ಲ ಸೈಜ್ ಅವೈಲಬಲ್ ಇದೆ ಅಂತ ನೋಡೋಣ. ಸೊ ಇದರಲ್ಲಿ ಸೈಜ್ ಸಿಕ್ಸ್ಟೀನ್ ಅವೈಲಬಲ್ ಇದೆ for one year baby. Next thirty eight available ಇದೆ ಸಿಕ್ಸ್ಟೀನ್ ಇಯರ್ಸ್ ಮಕ್ಕಳಿಗೆ. ನೆಕ್ಸ್ಟ್ ಏಯ್ಟೀನ್ ಅವೈಲಬಲ್ ಇದೆ, ಥರ್ಟಿ ಟೂ ಅವೈಲಬಲ್ ಇದೆ. ನೆಕ್ಸ್ಟ್ ಥರ್ಟಿ ಫೋರ್, ನೆಕ್ಸ್ಟ್ ಬಂದು ಥರ್ಟಿ, ನೆಕ್ಸ್ಟು Next next twenty four last size twenty four. So ಇಷ್ಟು ಸೈಜಸ್ ಅವೈಲಬಲ್ ಇದೆ. ನೀವು ನಿಮಗೆ ಬೇಕಾಗಿರೋ ಸೈಜಸ್ಸು ಇದರಲ್ಲಿ ಇದ್ದರೆ ಮಾತ್ರ ನೋಡ್ಕೊಂಡು ಸ್ಕ್ರೀನ್ಶಾಟ್ ಕಳಿಸಿ ದಯವಿಟ್ಟು. ಸೊ ನೆಕ್ಸ್ಟು ಇದು ಹೆವಿ. ಸೊ ನೋಡಿ, purple colour top, embroidery, hand embroidery ಇದು. ಇದಕ್ಕೆ ಬಫ್ ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು. ಸೊ ಇದಕ್ಕೆ ಪ್ಯೂರ್ ಸಿಲ್ಕಲ್ಲಿ ಲೆಹೆಂಗಾ ನೋಡಿ, ಈ ಥರ ಇದೆ, ಸೂಪರ್ ಆಗಿದೆ, ನೋಡ್ಬೋದು. ಇದೊಂದು ಮಾತ್ರ ಪ್ರೈಸ್ನ ನಾನು ಕಡಿಮೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಇದು ತುಂಬ ಹೆವಿ ಇದೆ. ಇದು ನನ್ನ ಶಾಪಲ್ಲಿ ಎರಡು ಸಾವಿರದ ಆರುನೂರು ರೂಪಾಯಿವರೆಗೂ ಸೇಲ್ ಮಾಡಿದ್ದೀನಿ. ಇದು ಅಪ್ ಟು ಸೈಜ್, ನಿಮಗೆ ದೊಡ್ಡ ಸೈಜ್ ಕೂಡ ಸಿಗುತ್ತೆ, ನಾನು ಶೇರ್ ಮಾಡ್ತೀನಿ. ಸೊ ಇದಕ್ಕೆ pink colour, I mean purple ಕಲರಲ್ಲೇ ದುಪ್ಪಟ್ಟ ಇದೆ. ಸೊ ಇದ್ರ ಪ್ರೈಸ್ ಬೇಕು ಅಂದರೆ ಡಿ ಎಮ್ ಅಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾರಂತ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಪ್ರೈಸ್ ಮೆನ್ಷನ್ ಮಾಡ್ತೀನಿ. ಸೊ ಇದು ಪ್ಯೂರ್ ಪ್ಯೂರ್ ಸಿಲ್ಕ್ ಲೆಹೆಂಗಾ ನೋಡಿ, ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಹಾಗೆಯೇ ಇದು ಬಂದು ಟಾಪ್ ಆಗಿರುತ್ತೆ, ಓಕೆನಾ? ಸೊ ಇದು ನಾನು ತೋರಿಸಿದಂಥ ಸೈಜ್ ಬಂದು ಟ್ವೆಂಟಿ ಫೋರ್. ಸೊ ಇವಾಗ ಅವೈಲಬಲ್ ಸೈಜಸ್ ನೋಡೋಣ. ಇದರಲ್ಲಿ ಅವೈಲಬಲ್ ಸೈಜ್ ಟ್ವೆಂಟಿ ಟೂ, ನಾನು ತೋರಿಸಿ ಟ್ವೆಂಟಿ ಫೋರು, ಅದರಲ್ಲಿ ಟ್ವೆಂಟಿ ಟೂ ಕೂಡ ಇದೆ. ಆ್ಯಂಡ್ ಅದಾದಮೇಲೆ ಥರ್ಟಿ ಸಿಕ್ಸ್ ಅವೈಲಬಲ್ ಇದೆ ದೊಡ್ಡ ಮಕ್ಕಳಿಗೆ. ಹಾಗೆಯೇ ಟ್ವೆಂಟಿ ಏಯ್ಟ್ ಅವೈಲಬಲ್ ಇದೆ. ಹಾಗೆ ಥರ್ಟಿ ಅವೈಲಬಲ್ ಇದೆ. At last thirty eight up to sixteen years, six sixteen plus ಸಣ್ಣ ಇತ್ತು ಅಂದರೆ ಎಲ್ ಸೈಜ್ ಇರೋರ್ಗೂ ಆಗುತ್ತೆ ಅಷ್ಟು. ಸೊ ಥರ್ಟಿ ಏಯ್ಟ್ವರೆಗೂ ಅದು ಅವೈಲಬಲ್ ಇದೆ. ಅದ್ರ ಪರ್ಟಿಕ್ಯುಲರ್ ಆ ಲೆಹೆಂಗ ಪ್ರೈಸ್ ಬೇಕು ಅಂದರೆ ಮೆಸೇಜ್ ಮಾಡಿ. ಸೊ ನೆಕ್ಸ್ಟು ಇದು ಇದಂತೂ ನಮ್ಮ ಶಾಪ್ ಸ್ಟಾರ್ಟಿಂಗಲ್ಲಿ ತುಂಬ ಸೇಲ್ ಆಯಿತು, ಒಂದು ಟ್ವೆಂಟಿ ಪ್ಲಸ್. ನಮ್ಮ ಶಾಪ್ ಮನೇಲಿ ಇದ್ದಾಗ್ಲೂ ಇಷ್ಟು ತುಂಬ ಸೇಲ್ ಆಗಿತ್ತು. ಸೊ ಇದು ಆರ್ಗ್ಯಾನ್ಸಾ ಫ್ಯಾಬ್ರಿಕಲ್ಲಿ ಬರುತ್ತೆ, ಸಖತ್ತು ಚೆನ್ನಾಗಿ ಕಾಣುತ್ತೆ ಇದು. ಇದರಲ್ಲಿ ಇನ್ನೊಂದು ಕಲರ್ ಇದೆ, ತೋರಿಸ್ತೀನಿ. ಡಿಸ್ಟೆಂಪರ್ ಹಾಗೇನೆ ಸಿ ಗ್ರೀನ್ ಅಂತಾರಲ್ಲ, ಆ ಕಲರ್ ಕಾಂಬಿನೇಷನ್. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತಲ್ವ. ಇದು ಅಷ್ಟೇ ಟ್ರಿಪಲ್ ನೈನ್ಗೆ ಕೊಟ್ಬಿಡ್ತಾ ಇದ್ದೀನಿ. ಓನ್ಲಿ ಫೋರ್ ಪೀಸಸ್. ಇದರಲ್ಲಿ ಟ್ವೆಂಟಿ ಪ್ಲಸ್ ಸೈಜಸ್ ಬಂದಿತ್ತು, ಅದರಲ್ಲಿ ಓನ್ಲಿ ಫೋರ್ ಪೀಸಸ್ ಅವೈಲಬಲ್ ಇದೆ ಅಷ್ಟೇ. ಸೊ ಇವಾಗ ತೋರಿಸ್ತಾ ಇರೋಂಥ ಸೈಜ್ ಬಂದು twenty eight twenty eight size. So next sixteen available ಇದೆ.
ಆ್ಯಂಡ್ ಅದಾದ ಮೇಲೆ ಏಯ್ಟೀನ್ ಅವೈಲಬಲ್ ಇದೆ, ಸಿಕ್ಸ್ಟೀನ್, ಏಯ್ಟೀನ್, ಟ್ವೆಂಟಿ ಇಷ್ಟು ಅವೈಲಬಲ್ ಇದೆ. ಫೋರ್ ಎಫ್ ಸೈಜ್ ಅದರಲ್ಲಿ ಇರುವಂಥದ್ದು. ಅದರಲ್ಲೇ ಇನ್ನೊಂದು ಸೈಜ್ ಬಂದು ಟ್ವೆಂಟಿ ಸಿಕ್ಸ್. ನಮ್ಮ ಅಭಿ ಸ್ವಲ್ಪ ಮಿಕ್ಸ್ ಮಾಡ್ಬಿಟ್ಟವಳೆ. ಟ್ವೆಂಟಿ ಸಿಕ್ಸ್ ಅದೊಂದು ಅವೈಲಬಲ್ ಇದೆ. ಸೊ ಅದರಲ್ಲಿ ಇನ್ನೊಂದು ಕಲರ್ ಅಂತ ಹೇಳಿದ್ದೆ, ಗ್ರೀನು. ಸೊ ಅದರಲ್ಲಿ ಯಾವೆಲ್ಲ ಸೈಜ್ ಅಂದರೆ ಸೇಮ್ ನೋಡಿ, ಇವಾಗ ಏನು ತೋರಿಸ್ದೆ ಅದರಲ್ಲೇ light green with bottle green. So ನೋಡಿ ಎಷ್ಟು ಚೆನ್ನಾಗಿದೆ, ಚಿಕ್ಕ ಮಕ್ಳಿಗೆ ಸಖತ್ತಾಗಿ ಕಾಣುತ್ತೆ. ಸೊ ನೋಡಿ ತುಂಬ ಚೆನ್ನಾಗಿದೆ. ಇದಕ್ಕೆ ನೆಟ್ಟೆಡ್ ದುಪ್ಪಟ್ಟ. ಸೊ ಇದು ಸೈಜ್ ಬಂದು ಸಿಕ್ಸ್ಟೀನಲ್ಲಿದೆ, ಸಿಕ್ಸ್ಟೀನ್ ಸೈಜಲ್ಲಿದೆ. ಮತ್ತೊಂದು size only two piece left, twenty ಇನ್ನೊಂದು ಸೈಜ್. ಸೊ ನೆಕ್ಸ್ಟ್ ಬಂದು ನಾನು ನಿಮ್ಗೆ ಆಲ್ರೆಡಿ ವೈಟ್ ಕಲರ್ ಮತ್ತು ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ತೋರಿಸಿದ್ದೆ. ಅದರಲ್ಲೇ ಬ್ಲ್ಯಾಕ್ ಮತ್ತು ಪಿಂಕ್ ಕಲರ್ ಕಾಂಬಿನೇಷನ್. ಸೊ ನೋಡಿ ಕ್ರಾಪ್ ಟಾಪ್ ಇದು ಪಿಂಕ್ ಕಲರಲ್ಲಿ, ಆಲ್ ಓವರ್ the top ಈ ಥರ ಥ್ರೆಡ್ ಮತ್ತು ಕುಂದನ್ ವರ್ಕ್ ಬರುತ್ತೆ. ಸೊ ಇದು ಕ್ರಾಪ್ ಟಾಪ್ ಬರುತ್ತೆ. ಲೆಹೆಂಗಾ ಬಂದು ಈ ಥರ ಬರುತ್ತೆ. ಇದು ಅಷ್ಟೇ ಅಪ್ ಟು ಒನ್ ಇಯರ್ ಬೇಬಿಯಿಂದ ಸಿಕ್ಸ್ಟೀನ್ ಇಯರ್ವರೆಗೂ ಸೈಜ್ ಬಂದಿತ್ತು. Only four five piece left ಅಂತಲೇ ಹೇಳ್ಬೋದು. ಸೊ ನೋಡಿ ಹಿಂಗೆ ಕಾಣುತ್ತೆ ಇದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿದೆ. ಇದಕ್ಕೆ ದುಪ್ಪಟ್ಟ ಬಂದು ಈ ಥರ ಸ್ಲೀವ್ಸ್ ಇನ್ಸೈಡ್ ಅಟ್ಯಾಚ್ಡ್ ಇದೆ, ಜಿಪ್ ಕೂಡ ಇದೆ. ಸೊ ನೋಡ್ಬೋದು ಈ ಥರ ಬರುತ್ತೆ. ಇದು ಸೈಜ್ ಬಂದು thirty eight, up to sixteen years plus ಮಕ್ಳಿಗೂ ಕೂಡ ಆಗುತ್ತೆ. ಸಣ್ಣ ಇದ್ದೀರಾ ಅಂದರೆ ದೊಡ್ಡವ್ರಿಗೂ ಆಗುತ್ತೆ, ತೊಂದರೆ ಇಲ್ಲ. ಸೊ ನೆಕ್ಸ್ಟ್ ಥರ್ಟಿ ಟೂ ಸೈಜಲ್ಲಿ ಅವೈಲಬಲ್ ಇದೆ, ಥರ್ಟಿ ಫೋರ್ ಅವೈಲಬಲ್ ಇದೆ, ಟ್ವೆಂಟಿ ಏಯ್ಟ್ ಅವೈಲಬಲ್ ಇದೆ, ಅಟ್ ಲಾಸ್ಟ್ ಸಿಕ್ಸ್ಟೀನ್ ಅವೈಲಬಲ್ ಇದೆ. ಸೊ ಇಷ್ಟು ಸೈಜಲ್ಲಿ ಅವೈಲಬಲ್ ಇದೆ. ಸೊ ನೆಕ್ಸ್ಟ್ ಬಂದು again crop top lehenga. So ನೋಡಿ ಕ್ರಾಪ್ ಟಾಪ್ ಈ ಥರ ಬರುತ್ತೆ, ಫ್ಲೋರಲ್ ಪ್ರಿಂಟ್ ಕ್ರಾಪ್ ಟಾಪ್ ಇದು. ಸೊ ಇದಕ್ಕೆ ನೆಕ್ ಪ್ಯಾಟರ್ನ್ ಅಲ್ಲಿ ಈ ಥರ ಡಿಸೈನ್ ಬರುತ್ತೆ, ನೋಡ್ಬೋದು. ಸೊ ನೋಡಿ ನೆಕ್ಕಲ್ಲಿ back side tying with hook ಅಂತ ಹೇಳ್ಬೋದು, ಹುಕ್ ಎಸ್. ಮತ್ತೆ ನಿಮಗೆ ಸ್ಲೀವ್ಸ್ ಬೇಕು ಅಂದರೆ ಇಲ್ಲಿ ಅಟ್ಯಾಚ್ಡ್ ಇರುತ್ತೆ. ಸೊ ಇದಕ್ಕೆ ಲೆಹೆಂಗಾ ತುಂಬ ಚೆನ್ನಾಗಿದೆ ನೋಡಿ, netted with thread work net ಮೇಲೆ ತುಂಬ ಚೆನ್ನಾಗಿದೆ ನೋಡಿ. Only at triple nine. So ಇದಕ್ಕೆ ದುಪ್ಪಟ್ಟ ಬಂದು ಈ ಥರ ಇದೆ, ಹಿಂಗೆ ಬರುತ್ತೆ. ಸೊ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ನಾನು ತೋರಿಸ್ತಿರೋಂಥ ಸೈಜ್ ಬಂದು ಟ್ವೆಂಟಿ ಸಿಕ್ಸ್ ಅಲ್ಲಿದೆ. ಸೊ ನೆಕ್ಸ್ಟ್ ಸೈಜ್ಗಳು ನೋಡೋಣ. ಥರ್ಟಿ ಟ್ವೆಂಟಿ ಸಿಕ್ಸ್ ನಾನು ತೋರಿಸಿದ್ದೀನಿ, ಥರ್ಟಿ ಸೈಜಲ್ಲಿದೆ, ಟ್ವೆಂಟಿ ಫೋರಲ್ಲಿದೆ, ಅಟ್ ಲಾಸ್ಟ್ ಟ್ವೆಂಟಿ ಏಯ್ಟಲ್ಲಿ ಕೂಡ ಇದೆ. ಸೊ ನೆಕ್ಸ್ಟು ಯಾವ ಡಿಸೈನ್ ಅಂದರೆ ಈ ಡಿಸೈನ್. ಇದು ಲಂಗ ಬ್ಲೌಸ್ ಹೆಣ್ಮಕ್ಳಿಗೆ. ಸೊ ನೋಡಿ, ನೆಕ್ಕಲ್ಲಿ ಈ ಥರ ಇದೆ, ಚೆಸ್ಟ್ ಪ್ಯಾಟರ್ನಲ್ಲಿ ಈ ಥರ ಇದೆ, ಹಾಗೆ ಫ್ರಿಲ್ ಇದು pure silk fabric. So inside ಈ ಥರ ಕಾಟನಲ್ಲಿ ಲೈನಿಂಗ್ ಇರುತ್ತೆ, ಫಿನಿಶಿಂಗ್ ಈ ಥರ ಇರುತ್ತೆ. ಸೊ ಫಿನಿಶಿಂಗ್ ಬಗ್ಗೆ ಮಾತಾಡೋಂಗೆ ಇಲ್ಲ. ನೀವು ಬೇರೆ ಕಡೆ ಎಲ್ಲ ಕೇಳಿದ್ರೆ ನಿಮ್ಗೆ ಅಪ್ ಟು ಟೂ ತೌಸಂಡ್ವರೆಗೂ ಕಾಸ್ಟ್ ಇರುತ್ತೆ. ನಾನೇ ಮಾರಿದ್ದೀನಿ ಟೂ ತೌಸಂಡ್ವರೆಗೂ, ಬಟ್ ಇದು ಆಫರ್ ಪ್ರೈಸಲ್ಲಿದೆ ನೋಡಿ. ಸೊ ಇದು ಲೆಹೆಂಗಾ ನೋಡಿ, ಬ್ರೌನ್ ವಿತ್ ಆಫ್ ವೈಟ್ ಕಲರಲ್ಲಿ ಇದೆ, ಕ್ರಿಸ್ ಕ್ರಾಸ್ ಡಿಸೈನ್, ಕೆಳಗಡೆ ಬಂದು ಏನು ಕಲಂಕಾರಿ ಡಿಸೈನ್, ಹಾಗೇನೆ ಬಿಗ್ ಬಾರ್ಡರ್. ಈಗ ನಮ್ಮ ಹತ್ರ ಈ ಬ್ಲೌಸ್ ಏನಿದೆ ಅದಕ್ಕೆ ಮ್ಯಾಚಿಂಗ್ ಆಗಿ ಬಿಗ್ ಬಾರ್ಡರ್ ಇದೆ. ಸೊ ನೋಡ್ಬೋದು ಹಿಂಗಿದೆ ಲೆಹೆಂಗಾ, ನನಗೆ ಆಗೋಂಗಿದೆ ಇದು, ಅದೇ ಲೆಹೆಂಗಾ ಮಾತ್ರ. ಸೊ ನೀವು ಚಿಕ್ಕ ಸಣ್ಣ ಇದ್ದೀರಂದ್ರೆ ನಿಮಗೂ ಕೂಡ ಆಗುತ್ತೆ ಖಂಡಿತ. ಸೊ ಸೈಜ್ ಬಂದು ತರ್ಟಿ ಏಯ್ಟಲ್ಲಿ ನಾನು ತೋರಿಸಿದ್ದೀನಿ ಇವಾಗ. ಸೊ ಇದ್ರಲ್ಲಿ ಅವೈಲಬಲ್ ಸೈಜಸ್ ನೋಡ್ತಾ ಹೋಗೋಣ. Thirty four, next twenty six, next thirty, next thirty two, next twenty two, last thirty six. ಇಷ್ಟು ಸೈಜಸ್ ಅಲ್ಲಿ ಅವೈಲಬಲ್ ಇದೆ. ಸೊ ನಿಮಗೆ ಬೇಕಂದ್ರೆ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಸೊ ನೆಕ್ಸ್ಟು ಇದು ಆರೆಂಜ್ ಕಲರಲ್ಲಿ crop top with neck pattern ಅಲ್ಲಿ ಈ ಥರ simple design, all over the top ಈ ಥರ ಸೀಕ್ವೆನ್ಸ್ ಥ್ರೆಡ್ ಆಗಿ ಸ್ಟೋನ್ ಚಮ್ಕಿ ವರ್ಕ್ ಇದೆ ನೋಡ್ಬೋದು. Back side zip, inside sleeves available ಇದೆ. ಸೊ ಇದಕ್ಕೆ ಸ್ಟೆಪ್ ಸ್ಟೆಪ್ ಸ್ಕರ್ಟ್ ನೋಡ್ಬೋದು, ಫ್ಲೋರಲ್ ಸ್ಕರ್ಟ್ ಇದು ಸಖತ್ತಾಗಿದೆ, ಹೆಣ್ಮಕ್ಳು ಹಾಕಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಈ ಥರ ಕಾಣುತ್ತೆ ಇದು. Only triple nine. ತುಂಬ ಕಾಸ್ಟ್ಲಿ ಬಟ್ಟೆಗಳನ್ನ ನಾನು ಸೇಲಲ್ಲಿ ಟ್ರಿಪಲ್ ನೈನ್ಗೆ ಕೊಡ್ತಾ ಇರೋದು. ಸೊ ಇದಕ್ಕೆ ದುಪ್ಪಟ್ಟ ಬಂದು ಈ ಥರ ಮ್ಯಾಚಿಂಗಲ್ಲಿದೆ ನೋಡ್ಬೋದು. ಸೊ ಇದು ಸೈಜ್ ಬಂದು ಥರ್ಟಿ, ನಾನು ತೋರಿಸ್ತಾ ಇರೋಂಥ ಸೈಜ್ ಬಂದು ತರ್ಟಿ. ಸೊ ಅದ್ರಲ್ಲಿ ಅವೈಲಬಲ್ ಸೈಜಸ್ ನೋಡ್ತಾ ಹೋಗೋಣ. ತರ್ಟಿ ಸಿಕ್ಸ್ ಅವೈಲಬಲ್ ಇದೆ. ನೆಕ್ಸ್ಟ್ ಟ್ವೆಂಟಿ ಏಯ್ಟ್ ಅವೈಲಬಲ್ ಇದೆ. ನೆಕ್ಸ್ಟ್ ಟ್ವೆಂಟಿ ಫೋರ್ ಇದೆ. ನೆಕ್ಸ್ಟು ತರ್ಟಿ ಟೂ ಇದೆ. ಅಟ್ ಲಾಸ್ಟ್ ತರ್ಟಿ ಫೋರ್ ಕೂಡ ಅವೈಲಬಲ್ ಇದೆ. ಇಷ್ಟು ಕಲರ್ಸ್ ಸೈಜಸ್ ಅವೈಲಬಲ್ ಇದೆ. ಸೊ ನೆಕ್ಸ್ಟ್ ಬಂದು ಅಗೇನ್ ಒಂದು ಲಂಗ ಬ್ಲೌಸ್, ಇಂಕ್ ಬ್ಲೂ ಅಲ್ಲಿ ಟಾಪ್ ನೋಡ್ಬೋದು. ಈ ಟಾಪಲ್ಲಿ ಈ ಥ್ರೆಡ್ ವರ್ಕ್ ಕೊಟ್ಟಿದ್ದಾರೆ, ಬಫ್ ಇದೆ, ಬ್ಯಾಕ್ ಸೈಡ್ ಹುಕ್ಕು ಟೈಯಿಂಗ್ ಎರಡು ಕೊಟ್ಟಿದ್ದಾರೆ. ಸೊ ಇದಕ್ಕೆ ಕಲಂಕಾರಿ ಡಿಸೈನ್ ಅಲ್ಲಿ ಲೆಹೆಂಗಾ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ನೋಡ್ಬೋದು. Only at triple nine, nine ninety nine, ಒಂಬೈನೂರ ತೊಂಬತ್ತೊಂಬತ್ತು ಆಫರ್ ಇದೆ.
ನೋಡ್ಬೋದು. ಸೊ ಇದು ಕೆಳಗಡೆ ಬಿಗ್ ಬಾರ್ಡರ್ ಇದೆ, ನೋಡ್ಬೋದು. ಸೊ ಸ್ಲೀ ನೆಕ್ ಪ್ಯಾಟ್ರನ್ ಕೂಡ ಚೆನ್ನಾಗಿದೆ. ಹಾಗೆಯೇ ಇದಕ್ಕೆ ನೆಟ್ಟೆಡ್ ವೇಲ್ ಕೂಡ ಕೊಟ್ಟಿದ್ದಾರೆ, ದುಪಟ್ಟ ನೆಟ್ಟೆಡ್. ಸೊ ಇದು ನಾನು ತೋರಿಸ್ತಾ ಇರೋಂಥ ಸೈಜ್ ಬಂದು ಟ್ವೆಂಟಿ ಸಿಕ್ಸ್. ಸೊ ಇದರಲ್ಲಿ ಯಾವೆಲ್ಲ ಸೈಜಸ್ ಅವೈಲಬಲ್ ಇದೆ ಅಂತ ನೋಡೋಣ. ಸೊ ಟ್ವೆಂಟಿ ಸಿಕ್ಸ್ ತೋರಿಸಿದೆ, ಟ್ವೆಂಟಿ ಟೂ ಅಲ್ಲಿ ಇದೆ, ನೆಕ್ಸ್ಟು ತರ್ಟಿ ಫೋರಲ್ಲಿ ಇದೆ, ನೆಕ್ಸ್ಟು ತರ್ಟಿ ಸಿಕ್ಸ್ ಇದೆ, ಆ್ಯಂಡ್ ಫೋರ್ಟೀನ್ ಒನ್ ಇಯರ್ ಒಳಗಡೆ ಬೇಬಿಗಿದೆ, ಟ್ವೆಲ್ ಇದೆ, ಲಾಸ್ಟ್ ತರ್ಟಿ ಟೂ ಕೂಡ ಇದರಲ್ಲಿ ಅವೈಲಬಲ್ ಇದೆ. ಮತ್ತು ಲಾಸ್ಟ್ ಡಿಸೈನ್ ನೋಡೋಣ. ನಮ್ಮ ಅಬ್ಬಿ ಮಾಡಿರೋ ಮಿಸ್ಟೇಕು ಎಲ್ಲ ಮಿಕ್ಸ್ ಮಾಡಿಟ್ಕೊಳ್ಳೆ, ನಾನು ಹೇಳಿದೆ. ಆದರೆ ಇದು ಬ್ಲ್ಯಾಕ್ ಕ್ರಾಪ್ ಟಾಪ್ ಲೆಹೆಂಗಾ ತೋರಿಸಿದ್ನಲ್ಲ ಈಗ, ಅದರಲ್ಲಿ ಇನ್ನೂ ಮೂರು ಸೈಜಸ್ಸು, ಟ್ವೆಂಟಿ ಸಿಕ್ಸು, ಅದಾದಮೇಲೆ ಥರ್ಟಿ, ಅದಾದಮೇಲೆ ಟ್ವೆಂಟಿ ಟು. ಇಷ್ಟು ಸ್ಟಾಕು ಸೇಲಲ್ಲಿ ಇರುವಂಥದ್ದು. ಓನ್ಲಿ ಟ್ರಿಪಲ್ ನೈನ್ಗೆ ನಿಮಗೆ ಯಾವ್ದು ಬೇಕಾದರೂ ತಗೋಬೋದು, except that bottle green colour ಮತ್ತು ಪರ್ಪಲ್ ಕಲರ್ ಇದೆಯಲ್ಲ ಅದು. ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಪ್ರೈಸ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಮೆನ್ಷನ್ ಆಗಿರುವಂಥ ಯಶ್ ಫ್ಯಾಷನ್ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಅದರ್ವೈಸ್ ಅದನ್ನು ಎಕ್ಸೆಪ್ಟ್ ಅದು ಒಂದನ್ನು ಬಿಟ್ಟು ಬಾಕಿದೆಲ್ಲ ಟ್ರಿಪಲ್ ನೈನ್ಗೆ ಆಫರ್ ಇದೆ. ಸೊ ನಿಮಗೆ ಯಾವ್ದು ಬೇಕಿದ್ರೂ ಬುಕ್ ಮಾಡ್ಬೋದು. ನಾನು ಯಾವೆಲ್ಲ ಸೈಜಸ್ನ ಮೆನ್ಷನ್ ಮಾಡಿದ್ದೀನಿ ಆ ಸೈಜಸ್ ಮಾತ್ರ ಅವೈಲಬಲ್ ಇದೆ. ಬೇಕು ಅಂದರೆ ಬೇಗ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಸ್ಕ್ರೀನ್ಶಾಟ್ ತಗೊಳ್ಳಿ, ಸೈಜ್ ನಂಬರ್ ಹೇಳಿ ಅಷ್ಟೇ. ಮತ್ತು ನಾವು ಎಲ್ಲನೂ ಚೆಕ್ ಮಾಡಿ ಕಳಿಸಿದ್ದೀವಿ, ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಇರುವಂಥದ್ದು. ನಿಮಗೆ ಪೋತೀಸಲ್ಲಿ ಕೋಟಿ ಬ್ರ್ಯಾಂಡ್ ನೀವು ಅಲ್ಲಿ ಹೋಗಿ ಕೇಳಿ ಆಮೇಲೆ ನೀವು ನಮ್ಮ ಹತ್ರ ಬೈ ಮಾಡಿ. ಸೊ ಅಲ್ಲಿ ನಿಮಗೆ ಅಪ್ ಟು ಟೂ ಟು ತ್ರೀವರೆಗೂ ಇರುತ್ತೆ ನಿಮಗೆ ಅಲ್ಲಿ ಇದ್ರದ್ದು ಬ್ರ್ಯಾಂಡ್ ಪ್ರೈಸು. ಬಟ್ ನಮ್ಮ ಹತ್ರ ಆಫರ್ ಪ್ರೈಸ್ ಟ್ರಿಪಲ್ ನೈನ್ ಮಾತ್ರ. ಇಷ್ಟನ್ನೇ ಹೇಳ್ತಾ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನಿಮ್ಗೆ ಏನಾದರೂ ಇದರಲ್ಲಿ ಯಾವುದಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಸೈಜ್ ನಂಬರ್ ಹೇಳಿ. ಹಾಗೆಯೇ ಡ್ಯಾಮೇಜಸ್ಗೆ ಮಾತ್ರ ರಿಟರ್ನ್ಸ್ ಇರುತ್ತೆ, ಅಥವಾ ರಾಂಗ್ ಡೆಲಿವರ್ ಆಗಿದ್ರೆ ಮಾತ್ರ ರಿಟರ್ನ್ ಇರುತ್ತೆ. ಅದು ಹೊರತುಪಡಿಸಿ ಇನ್ಯಾವುದೇ ಕಾರಣಕ್ಕೂ ರಿಟರ್ನ್ ಇರಲ್ಲ. ಡ್ಯಾಮೇಜ್ಗೆ ಮಾತ್ರ ನೀವು opening video must and should ಮಾಡ್ಕೊಂಡಿರಬೇಕು. ಅದಕ್ಕೆ ಮಾತ್ರ ನಾವು ಎಕ್ಸ್ಚೇಂಜ್ ಅಥವಾ ರಿಟರ್ನ್ನ ಅಥವಾ ರೀಫಂಡ್ನ ಕೊಡೋಕ್ಕೆ ರೆಡಿ ಇದ್ದೀವಿ. ಓಕೆನಾ? ಇಷ್ಟೇ friends, thank you, thanks for watching. ನಮಸ್ಕಾರ.